ಇವಾಗಲೇ ಪಾಕಿಸ್ತಾನ ಅಂತಾರೆ, ನಮ್ಮ ಇಂಡಿಯಾನ ಸುಟ್ಟು ಬಿಡ್ತಾರೆ ಮೋದಿಜಿ ಇಲ್ಲ ಅಂದ್ರೆ ಅವರು.
ಮರುನಾಳೆ ಜೋಡಿ ರಥ ಹೆಂಗ್ ಐತೈತಿ, ಮೋದಿ ಬರೋದು ಕೂಡ ಅಷ್ಟೇ ಪಕ್ಕ ಮೇಡಮ್.
ನಾವು ಇಲ್ಲಿ ನೋಡಲ್ಲಮ್ಮ, ರಾಮಲು ತುಕಾರಾಮ್ ಅಂತ ನಾವು ನೋಡಲ್ಲ. ನಮಗೆ ಬೇಕಾದ್ರೆ ನಮ್ಮ ದೇಶನ ಕಾಯುವವ್ರು ಯಾರು? ಪ್ರಧಾನಮಂತ್ರಿ ಮೋದಿ ಆಗಲೇಬೇಕು.
ಪಕ್ಕ ಬಿ ಮೋದಿ ಅವರ ಬರೋದು.
ನಾವು ಕಾಂಗ್ರೆಸ್ ಅಲ್ಲ, ನಾವು ಇರೋದು ಬಿ ಜೆ ಪಿ ಅವರು.
ಇವಾಗ ನಮ್ಮ ಡ್ಯಾಮಲ್ಲಿ ನೀರೇ ಇಲ್ಲಂಗೆ ಮಾಡ್ಬಿಟ್ಟಾರ ಅವ್ರು ಕಾಂಗ್ರೆಸ್ ಗೆದ್ದಿದ್ದಕ್ಕೆ.
ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಸಾವಿರದ ಇನ್ನೂರು ರೂಪಾಯಿ ಮಾಡಿದ್ ಬರ್ತಾನೆ ಇತ್ತು. ಈ ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ದುಡ್ಡೇ ನಿಂತೋಗಿದೆ.
ಅವ್ರು ಹೇಳಿದ್ದು ಹತ್ತು ಕೆ ಜಿ ನಾವು ಕೊಡ್ತೀವಿ ಅಂತಂದು ಹತ್ತು ಕೆ ಜಿ ಕೊಟ್ಟಿಲ್ಲ ಅವರು. ನಮಗೆ ಬರ್ತಾ ಇರೋದು ಮೋದಿಲಿದ್ದಾನೆ ಐದು ಕೆ ಜಿ ಅಕ್ಕಿ.
ಇವಾಗ ಆಗ್ಲೇ ಕಾಂಗ್ರೆಸ್ ಸರ್ಕಾರ ಬಂದ್ರಿಂದಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಈಗ ನಮ್ಮ ಹಿಂದೂಸ್ತಾನ ಬೆಳಿಬೇಕಂದ್ರೆ ನಮ್ಮ ಮೋದಿನೇ ಬರಬೇಕು. ಈಗ ಅವರು ರಾಮನ ರಾಮ ಮಂದಿರ ಓಪನ್ ಮಾಡಿದಾಗ ಇವರು ಮಸೀದಿಗೆ ಹೋಗಿದ್ರು ಅವರು, ರಾಮ ಮಂದಿರಕ್ಕೆ ಬಂದಿಲ್ಲ, ಸಿದ್ದರಾಮಯ್ಯನೂ ಬಂದಿಲ್ಲ, ಡಿ ಕೆ ಶಿವಕುಮಾರ್ನು ಬಂದಿಲ್ಲ. ಯಾಕೆ ಹೋಗ್ಬೇಕು ನಮಗೆ ಅಂತ ಕೇಳ್ತಾರೆ. ಅವ್ರು ಹಿಂದೂ ಅಲ್ಲ ಅಂತಂದ್ರೆ ಬರಬೇಕು, ಬಂದು ಹೋಗ್ಬೇಕು ಅಲ್ಲಿಗೆ. ಹೋಗಿಲ್ಲ, ನಮ್ಮ ಹಿಂದೂ ಸ್ಥಾನನ ಕಳೆದೋಗ್ತದೆ.
AbkiBaar चार सौ पार.